ಈ Priyank Kharge ಅವ್ರಿಗೆ ಯಾಕೆ ಪದೇ ಪದೇ RSS ಅನ್ನ ಟಾರ್ಗೆಟ್ ಮಾಡ್ತಾರೆ ಸರ್, ಗೊತ್ತಾಗ್ತಾ ಇಲ್ಲ.
ಚಿಲ್ಲರೆ ರೀ, ಚಿಲ್ಲರೆ ರಾಜಕಾರಣಿ. ಪ್ರಿಯಾಂಕಾ ಖರ್ಗೆ ಅಂದ ತಕ್ಷಣ ಎಲ್ಲಿ ನರೇಂದ್ರ ಮೋದಿ ನಾನು ಟೀಕೆ ಮಾಡಿಬಿಟ್ರೆ ಬಹಳ ದೊಡ್ಡ ಮನುಷ್ಯ ಆಗ್ತೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ಇಂಥ ಚಿಲ್ಲರೆ ರಾಜಕಾರಣ ನಾನು ನೋಡಿಲ್ಲ. ಅವರಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾದಯಾತ್ರೆಗಳು ಮಾಡಿಲ್ವಾ? ರಾಹುಲ್ ಗಾಂಧಿ ಪಾದಯಾತ್ರೆಗಳು ಮಾಡಿಲ್ವಾ? ಅವ್ರು ಶೋಗಳು ಮಾಡಲಿಲ್ವಾ? ಆ ಶೋಗಳ ಬಗ್ಗೆ ನಾವು ಟೀಕೆ ಮಾಡಿದ್ವಾ? ನರೇಂದ್ರ ಮೋದಿ ಶೋಗೋಸ್ಕರ ಇದ್ದಾರಂತೆ ಜನ. ನರೇಂದ್ರ ಮೋದಿ ಅಂದರೆ ಮುತ್ತಿಗೆ ಮುತ್ತುತ್ತಾರೆ. ನರೇಂದ್ರ ಮೋದಿ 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 ಅಂತ ಕೂಗ್ತಿದ್ದಾರೆ. ಇವ್ರು ತಡ್ಕೊಡೋಕ್ಕಾಗ್ತಿಲ್ಲ. ನಾನು ಅದಕ್ಕೋಸ್ಕರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ನಾನು ಟೀಕೆ ಮಾಡಲ್ಲ ಈ ವಿಚಾರದಲ್ಲಿ. ರಾಹುಲ್ ಗಾಂಧಿಗೂ ಟೀಕೆ ಮಾಡಲ್ಲ. ಅವರು ಕೂಡ ಬೇಕಾದಷ್ಟು ಪಾದಯಾತ್ರೆ ಮಾಡ್ತಾರೆ, ರೋಡ್ ಶೋ ಮಾಡ್ತಾರೆ, ಮಾರ್ಕೆಟಿಂಗ್ ಆಫೀಸರ್ ಅಂತೆ
ಏನ್ ಸರ್ ಇವೆಲ್ಲ ಈ ರೀತಿ?
ನರೇಂದ್ರ ಮೋದಿ ಬಳಸ್ತಾರಂಥ ಪದ. ಏನಾಗಿದ್ದಾರೆ, ಒಂದು MLA ಆಗಿಬಿಟ್ರು, ಮಂತ್ರಿ ಆಗಿದ್ದಾರೆ. ಅವ್ರ ಜೊತೆಗಿದ್ದಂಥ ಅನೇಕ ಸೀನಿಯರ್ಸ್ ಇದ್ದಾರೆ. ಅವ್ರ ಕೈ ಬಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅಂತ ಒಂದೇ ಕಾರಣಕ್ಕೆ ಮಗ ಅಂತೇಳಿ ಮಂತ್ರಿ ಮಾಡಿದ್ದಾರೆ. ಆ ತೂಕ ಉಳಿಸ್ಕೋಬೇಕು. ನರೇಂದ್ರ ಮೋದಿ ಬೈದರೆ ಸೂರ್ಯನಿಗೆ ಉಗುಳಿದ್ರೆ ಏನಾಗುತ್ತೆ? ಪ್ರಿಯಾಂಕಾ ಖರ್ಗೆ ಮೇಲೆ ಬೀಳುತ್ತೆ. ಹಾಗೆ ನರೇಂದ್ರ ಮೋದಿ ಒಂಥರ ಸೂರ್ಯ ಇದ್ದಂಗೆ. ಆನೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಅತ್ಲಾಗೊಂದು ಇತ್ಲಾಗೊಂದು ನಾಯಿ ನರಿ ಬೊಗಳಿದ್ರೆ ಯಾರು ಕೇಳ್ತಾರೆ? ಹಂಗೆ ಇವ್ರು ಬೊಗಳ್ತಾ ಇದ್ದಾರೆ ನಮ್ಮ ಪ್ರಿಯಾಂಕ ಖರ್ಗೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅವರೇ ಚಿಕ್ಕವರಾಗ್ತಾರೇನಾ, ರಾಷ್ಟ್ರದ ಜನ, ರಾಜ್ಯದ ಜನ ಅವ್ರನ್ನ ಟೀಕೆ ಮಾಡ್ತಾರೆ ವಿನಃ ಮೋದಿಗೇನು ಇದರಿಂದ ಆಗಲ್ಲ.
ಈ ಒಂದು ಕಡೆ.